ಅವರು ಬ್ರದರ್ ಸಿಸ್ಟರ್ ಇದಿದೆಯಾ ಕೇಸ್ ಇದೆಯಲ್ಲ, ಅದು ಈ ಜನ್ಮದಲ್ಲಿ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಆಕೆ ಬಿಟ್ಕೊಡಲ್ಲ, ಇದು ಆಗಲ್ಲ. ಇಲ್ಲಿ ಯಾವುದೂ ಆಗ್ತಾ ಇಲ್ಲ, ನೀವು ಬೇರೆ ಎಲ್ಲಾದರೂ ನೋಡಿ ಅಂದರು. ಇಲ್ಲೆಲ್ಲೂ ಜಾಗ ನಮಗೆ ಆವಾಗ ಕೊಟ್ಟಿಲ್ಲಪ್ಪ, ಇಲ್ಲ ಅಂತ ಹೇಳಿದ್ರು. ಮುಷ್ಟಿ ಆದಾಗ್ಲೇ ನಮ್ಮ ಯಜಮಾನ್ರು ಹೇಳ್ದಂಗೆ 5 ಬೆರಳು ಈ ಮುಷ್ಟಿ ಯಾವತ್ತು ಗಟ್ಟಿ ಆಗುತ್ತೋ ಆವತ್ತು ಎಲ್ಲ ಕೆಲಸ ಆಗುತ್ತೆ. ಬಟ್ ಇದರಲ್ಲಿ ತಪ್ಪಾಗಿದ್ದರೆ ನಾವು ತಿದ್ಕೊಳ್ತೀವಿ ಇಲ್ವೋ ಗೊತ್ತಿಲ್ಲ ನನಗೆ. 4 ಅವರ್ಸ್ ಅಲ್ಲಿ ಇದ್ಬಿಟ್ಟು ಆಮೇಲೆ ಕೊನೆಯಲ್ಲಿ ಗೊತ್ತಾಯ್ತಂತೆ. ನಾವು ಬಂದನುವೇ ಇದು ಮೊನ್ನೆ ಅಂಬಿ ಇದರಲ್ಲಿ ಕೇಳಿದಾಗ ಮಾಡೋಣ ಅಮ್ಮ ಅಂದರು. ಅದು ಮಾತ್ರ ಪುಣ್ಯಭೂಮಿ ಆಗುತ್ತೆ, ಇವ್ರದ್ದು ಮಾತ್ರ ಇದು ಮಾಡ್ಬೋದಾ?
ಹೇಳಿ.
ಅದು ಹೇಗೆ?
ಅದೇ, ಅದು ಯಾಕೆ ನಿಮ್ಗೆ ಏನ್ ಅನ್ಸುತ್ತೆ?
ಅಲ್ಲ, ಅದು ಹೇಗೆ ನೀವು ಹೇಳಿ, ಅದು ಹೇಗಾಗುತ್ತೆ? ಅದು ಮಾತ್ರ ಪುಣ್ಯಭೂಮಿ ಆಗುತ್ತೆ, ಇವ್ರದ್ದು ಮಾತ್ರ ಇದು ಮಾಡ್ಬೋದಾ ಹೇಳಿ?
ಅವ್ರ ಲೆಕ್ಕದಲ್ಲಿ ಇಡೀ ಚಿತ್ರರಂಗ ಒಂದೇ ಕಡೆ ಇರುತ್ತೆ ಅಂತ.
ಯಾರಿಗೆ ಏನು ನ್ಯಾಯ ಒಂದು ಹೇಳಿ, ಯಾರಿಗೆ ಏನು ನ್ಯಾಯ ಅನಿಸುತ್ತೋ ಅದನ್ನು ಮಾಡಲಿಪ್ಪ. ಯಾಕಂದರೆ there is no argument in this. ನಾವು ಯಾತಕ್ಕೂ ಆರ್ಗ್ಯುಮೆಂಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಅರ್ಥಗಳನ್ನು ಅವರೇ ಅರ್ಥ ಮಾಡ್ಕೊಂಡ್ಬಿಟ್ರೆ ಬಹಳ ಸಂತೋಷ.
ಅಮ್ಮ, ನೀವು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡುವಂಥದ್ದು ಅಥವಾ ಮಾತನಾಡುವಂಥದ್ದು ಇತ್ತೀಚೆಗೆ ಏನಾದ್ರು ಆಯ್ತಾ ಅಂತ?
ಇಲ್ಲ, ಮಧ್ಯದಲ್ಲಿ ಅವ್ರಿಗೂ ಅವಕಾಶ ಇಲ್ಲ, ಅವರು ಬ್ಯುಸಿಯಾಗಿದ್ದರು. ನಮಗೂ ಇದು ಮೊನ್ನೆ ಅಂಬಿ ಇದರಲ್ಲಿ ಕೇಳಿದಾಗ ಮಾಡೋಣ ಅಮ್ಮ ಅಂದರು. ಸೊ ಅಷ್ಟೇ ವಿನಃ ಅವರಿಗೆ ಪರ್ಸನಲ್ ಆಗಿ ಮೀಟ್ ಮಾಡೋ ಒಂದು ಅವಕಾಶ ಇನ್ನೂ ಸಿಕ್ಕಲಿಲ್ಲ ನನಗೆ.
ಮೇಡಮ್, ಮೊನ್ನೆನೂ ಒಂದು ಹೇಳಿಕೆ ಕೊಟ್ಟಿದ್ರು ನಮ್ಗೆ, ಅವ್ರ ಮನೆಯವ್ರ ಕಡೆಯಿಂದ ಯಾವ್ದಾದ್ರು ಒಂದು ಪರ್ಸನಲ್ ಆಗಿ ಬಂದು ಏನೋ ಒಂದು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ನಾವು ಖಂಡಿತ ಮಾಡ್ಕೊಡ್ತೀವಿ ಅನ್ನೋ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ರು.
ನೋಡಿಪ್ಪ, ಮೊನ್ನೆ ಹೋಗಿದ್ವಿ ನಾವು, ಅವ್ರಿಗೆ ಎಷ್ಟು ಜನ ತಿಳಿಸಿದ್ರೋ ಇಲ್ವೋ ಗೊತ್ತಿಲ್ಲ ನನಗೆ.
ಸೊ ನೀವು ಹೋಗಿ ಏನಾದ್ರು ಆ ಥರ?
4 ಅವರ್ಸ್ ಅಲ್ಲಿ ಇದ್ಬಿಟ್ಟು ಆಮೇಲೆ ಕೊನೆಯಲ್ಲಿ ಗೊತ್ತಾಯ್ತಂತೆ ನಾವು ಬಂದಾದಮೇಲೆ. ಸೊ ಹಾಗಾಗಿ ವಾಪಸ್ ಬಂದ್ಬಿಟ್ವಿ. ನಾನು ಮಧ್ಯದಲ್ಲಿ ಮೀಟ್ ಮಾಡಿದಾಗ 2 ದಿನ ನಾನೇ ಹೇಳಿ ಕಳಿಸ್ತೀನಿ ಅಂತ ಹೇಳಿದ್ರು. ಇಲ್ಲಿವರೆಗೂ ನನಗೆ ಹೇಳಿ ಕಳಿಸ್ಲಿಲ್ಲ.
ಅಮ್ಮ, ಈಗ ಚಿತ್ರರಂಗದಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳು ಆಗಾಗ ವಿಷ್ಣು ಸರ್ ಬಗ್ಗೆ ಕಾಳಜಿಯನ್ನು ತೋರಿಸ್ತಾ ಇರ್ತಾರೆ, ಮಾತನಾಡ್ತಾ ಇರ್ತಾರೆ, ಟ್ವೀಟ್ ಮಾಡ್ತಾ ಇರ್ತಾರೆ. ಅವ್ರೇನಾದ್ರು ನಿಮ್ಮ ಜೊತೆ ಯಾವತ್ತಾದ್ರು ಮಾತನಾಡುವಂಥದ್ದು ಅಥವಾ ನಾವೇನಾದ್ರು ನೇತೃತ್ವ ವಹಿಸ್ಕೊಳ್ತೀವಿ ಅನ್ನುವಂಥದ್ದು, ಈ ಥರದ್ದು ಏನಾದ್ರು ಬೆಳವಣಿಗೆಗಳು ಆಯ್ತಾ ಇತ್ತೀಚೆಗೆ ಅನ್ನೋದು?
ಯಾರೇನು ಏನು ಹೇಳಿದ್ರು?
ಈಗ ಅಂದ್ರೆ ಸ್ಟಾರ್ಗಳು ಮೇಡಮ್, ಯಾಕಂದ್ರೆ ಸುದೀಪ್ ಸರ್ ಆಗಿರ್ಬೋದು, ಯಾವತ್ತೂ ಅಭಿಮಾನ ಇಟ್ಕೊಂಡಿರ್ತಕ್ಕಂಥದ್ದು, ಇವನ್ ಯಶ್ ಅವರು ಕೂಡ ಒಂದ್ಸರಿ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರು, ವಿಷ್ಣು ಸರ್ ಸ್ಮಾರಕಕ್ಕೆ ಪರವಾಗಿ.
ಇಲ್ಲ, ಎಲ್ಲ ನಮ್ಮ ಜೊತೆನಲ್ಲಿ ಇದ್ದೀವಿ ಅಂತ ಯಾವತ್ತೂ ಹೇಳ್ತಾ ಇರ್ತಾರೆ.
ಲಾಸ್ಟ್ ಟೈಮ್ ಸುದೀಪ್ ಅವರು ಒಂದು ಮನವಿ ಕೂಡ ಕೊಟ್ಟಿದ್ರು ಹಳೆ ಮುಖ್ಯಮಂತ್ರಿಗೆ, ಆದ್ರೆ ಸ್ಮಾರಕದ ವಿಚಾರ ಅವ್ರಿಗೆ ಇಲ್ಲೇ ಅಭಿಮಾನ್ ಸ್ಟುಡಿಯೋದಲ್ಲಿ ಆಗ್ಬೇಕು ಅಂತ.
ಹಾಂ,
ಅದೇನ್ ಗೊಂದಲ ಇದೆ, ಹೆಂಗೆ ಏನ್ ಕತೆ ಅಂತ?
ಅದು ಆಗೋದಿಲ್ಲಪ್ಪ. ಅವರು ಬ್ರದರ್ ಸಿಸ್ಟರ್ ಇದಿದೆಯಾ ಕೇಸ್ ಇದೆಯಲ್ಲ, ಅದು ಈ ಜನ್ಮದಲ್ಲಿ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಆಕೆ ಬಿಟ್ಕೊಡಲ್ಲ, ಇದು ಆಗಲ್ಲ. ಅದಕ್ಕೋಸ್ಕರ ತಾನೇ ಅಷ್ಟು ವರ್ಷಗಳು ಪ್ರಯತ್ನ ಪಟ್ಟಿದ್ದು. ಸೊ ಅದಾಗಲೇ ಇಲ್ಲ ಅದು.
ಮೈಸೂರ್ದೇನಾದ್ರು ಸಮಸ್ಯೆ ಬಗ್ಗೆ ಆದ್ರೂ ಅಲ್ಲಿ ಮಾಡ್ಬೋದು ಅಂತ ಅನ್ಸುತ್ತೆ ನಿಮ್ಗೆ?
ಇಲ್ಲ, ಅದು ಶುರು ಆಗಿದೆಪ್ಪ. ಬೋರ್ವೆಲ್ ಆಗಿದೆ, ಎಲ್ಲನೂ ಕೆಲಸ ಶುರು ಮಾಡಿ ಕಾಂಪೌಂಡೆಲ್ಲ ರೆಡಿ ಆಗಿತ್ತು, ಕೆಲಸ ನಡೀತಾ ಇತ್ತಲ್ಲಿ. ಮಧ್ಯದಲ್ಲಿ ಯಾರೋ ಬಂದ್ಬಿಟ್ಟು ರೈತರು ಬಂದ್ಬಿಟ್ಟು ಆಗಬಾರ್ದು ಅಂತ. ಅದು ಗೋಮಾಳದ ಜಾಗ, ಅದು ಸರ್ಕಾರಿ ಜಾಗ, ಅದು ಯಾರೂ ಏನು ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ಏನಿಲ್ಲ, ಅವರು ಕ್ಲಿಯರ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡು ಅಂದರೆ ಶುರು ಆಗುತ್ತೆ. ಬಟ್ ಆದರೆ ಮಾತ್ರ ಎಲ್ರಿಗೂ ಅದರಿಂದ ತುಂಬ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ನನಗೆ.
ಅಮ್ಮ, ಈಗ ಈ ವಿಚಾರ ಅಭಿಮಾನಿಗಳ ಅರ್ಥ ಆಗಿಲ್ಲ ಅಂತ ಅನ್ಸುತ್ತೆ. ನೀವ್ ಯಾಕೆ ಕರೆದು ಅವ್ರನ್ನೆಲ್ಲ ಒಂದ್ಸರಿ ಕೂರಿಸಿ ಕನ್ವೆ ಮಾಡಿ?
ಅಲ್ಲ, ಇವಾಗ ಹೇಳಿದ್ದೀನಲ್ಲ, ಅಟ್ಲೀಸ್ಟ್ ಎಷ್ಟೋ ಜನಕ್ಕೆ ಈ ವಿಷಯನೇ ಗೊತ್ತಿಲ್ಲ. ಸೊ ಹಾಗಾಗಿ ಇವಾಗ ಹೇಳಿರೋದ್ರಿಂದ ಅವರೆಲ್ಲರೂ ಅರ್ಥ ಮಾಡಿಕೊಂಡು ನಮ್ಮ ಜೊತೆನಲ್ಲಿ ಇದ್ದರೆ ಬಹಳ ಸಂತೋಷ. ಇಲ್ಲ ಅಂತ ಹೇಳಿದ್ರೆ ಭಗವಂತನ ಇಚ್ಛೆ.
ಅದೇ ಅಮ್ಮ, ಅಭಿಮಾನಿಗಳು ಅಂದ್ರೆ ಈಗೇನು ವಿರೂಪಾಕ್ಷ ಶ್ರೀನಿವಾಸ್ ಅವರು ಆಗಿರ್ಬೋದು, ಅವ್ರೇನ್ ಹೇಳ್ತಿದ್ದಾರೆ ಅಂದ್ರೆ ಸಮಾಧಿ ಇಲ್ಲೇ ಇರ್ಲಿ, ಸ್ಮಾರಕ ಬೇಕಾದ್ರೆ ಮೈಸೂರಲ್ಲಾದ್ರೂ ಎಲ್ಲಿ ಬೇಕಾದ್ರೂ ಕಟ್ಕೋಬಹುದು, ಆದ್ರೆ ಸಮಾಧಿ ಇಲ್ಲೇ ಇರ್ಬೇಕು ಅಂತ ಹೇಳ್ತಾರೆ.
ನಾನು ಯಾವತ್ತೂ ಬೇಡ ಅಂತ ಹೇಳಲೇ ಇಲ್ವಲ್ಲಪ್ಪ. ಅದನ್ನ ಆವತ್ತೇ ಹೇಳಿದೆ, ಅದು ಮಾಡ್ಕೊಳ್ಳಿ ನೀವುಗಳು.
ತುಂಬಾ ಜನ
ಯಾವತ್ತೂ ನಮ್ಮದು ಎಗೇನೆಸ್ಟ್ ಯಾವತ್ತೂ ಇಲ್ವೇ ಇಲ್ಲ. ಯಾವ ಒಂದು ಒಳ್ಳೆಯ ಅಭಿಪ್ರಾಯಕ್ಕೂ ನಾವು ಯಾವತ್ತೂ ಎಗೇನೆಸ್ಟ್ ಆಗಿಲ್ಲ.
ಅಂದ್ರೆ ಮೇಜರ್ ರೀಸನ್ ಏನಂತಂದ್ರೆ ಆ ಕೋರ್ಟ್ ವ್ಯಾಜ್ಯ ಏನಿದೆ ಅದು ಡಿಲೇ ಆಗ್ತಾ ಬಂದ ಕಾರಣ ಸ್ಮಾರಕ ನಿರ್ಮಾಣ ಆಗ್ತಾ ಇಲ್ಲ ಅಂತ.
ಅದಾಗೋದೇ ಇಲ್ಲಪ್ಪ, ಆ ವ್ಯಾಜ್ಯ ಹೋಗೋದೇ ಇಲ್ಲ, ಆ ಥರ ಇದೆ ಅವ್ರದ್ದು. ಇಲ್ಲಾಂದ್ರೆ ಇಷ್ಟೊತ್ತಕ್ಕೆ ಆಗ್ಬೇಕಾಗಿತ್ತಲ್ವ.
ಇದು ಸ್ಪಷ್ಟವಾಗ್ತಿಲ್ಲ, ಮೈಸೂರು ವಿಚಾರ ಸ್ಪಷ್ಟವಾಗ್ತಿಲ್ಲ.
ಪ್ರತಿಯೊಬ್ರು ಟ್ರೈ ಮಾಡಿದಾರಲ್ಲ ಅದ್ರಲ್ಲಿ.
ಏನು
ಈಗ ಮೈಸೂರಿನ ವಿಚಾರ ಸರಿಯಾಗಿ ಸ್ಪಷ್ಟವಾಗ್ತಿಲ್ಲ. ಈಗ ಅಲ್ಲಿ ಏನಾಗಿದೆ, ಯಾಕೆ ಅದು ವೇಗವಾಗಿ ಆಗ್ತಾ ಇಲ್ಲ ಕೆಲಸ?
ಅದೇ ಈ ಯಾವುದೋ ರೈತರು ಬಂದ್ಬಿಟ್ಟು ನಮಗೆ ಜಾಗ ಬೇಕು, ನಮಗೆ ಜಾಗ ಕೊಡಿ ಅಂತ ಅರ್ಥವಿಲ್ಲದೆ ಒಂದು ಇದು ಹೇಳ್ತೀನಲ್ಲ, ಏನೋ ಒಂದು ಅಡಚಣೆ ಬಂದು ಸಿಕ್ಕಾಕೊಳ್ಳುತ್ತೆ. ಅದನ್ನು ಕ್ಲಿಯರ್ ಮಾಡೋರು ಯಾರಾದರೂ ಬೇಕಲ್ವೇನಪ್ಪ? ಅದು ಯಾರೂ ಕಾಳಜಿ ತಗೊಳ್ಳದೆ ಹೋದರೆ ಕೆಲಸಗಳು ಹೇಗಾಗುತ್ತೆ? ಆಗೋದಿಲ್ಲ.
ಅಮ್ಮ, ಈಗ ಮೈಸೂರಿನಲ್ಲಿ ಜಾಗ ಕೊಟ್ಟಾಗ ಅದು ರೈತರಿಗೆ ಸಂಬಂಧಪಟ್ಟಿರ್ತಕ್ಕಂಥ
ಇಲ್ಲ, ಅದು ಗೋಮಾಳದ ಜಾಗ, ಗೋಮಾಳದ ಜಾಗ ಸರ್ಕಾರದ ಜಾಗ ಅದು. ಅದು ಅಲ್ಲದೆ ಆ ಜಾಗಕ್ಕೆ ಇವಾಗ ಏನು ಮಾಡಿದೆ, 10 ಕಿಲೋಮೀಟ್ರ್ ಒಳಗಡೆ ಇರೋದನ್ನು ಯಾರಿಗೂ ಕೊಡೋಂಗಿಲ್ಲ. ಸೊ ಸ್ಮಾರಕಕ್ಕೆ ಮಾತ್ರ ಅದು ಒಂದು ಪ್ರಾವಿಷನ್ ಇದೆ. ಸೊ ಅಷ್ಟು ಮಾತ್ರನೇ ಮಾಡೋಕ್ಕೆ ಸಾಧ್ಯ. ಸೊ ಅದನ್ನು ಕ್ಲಿಯರ್ ಮಾಡಿಕೊಟ್ಬಿಟ್ರೆ ನಮಗೆ ಅದು ಕೆಲಸ ಶುರು ಆಗೋಗ್ಬಿಡುತ್ತೆ.
ಇನ್ನೊಂದು ಈ ವಿಚಾರಗಳೆಲ್ಲ ಅಭಿಮಾನಿಗಳಿಗೆ ಪ್ರತಿಯೊಬ್ಬರಿಗೂ ಗೊತ್ತಿರಲ್ಲ ಏನ್ ನಡೆಯುತ್ತೆ ಲೀಗಲ್.
ಅದಕ್ಕೆ ಇವಾಗ ಹೇಳಿದ್ದು ನಾನು, ಎಷ್ಟೋ ಜನಕ್ಕೆ, ಎಷ್ಟೋ ಅಭಿಮಾನಿಗಳಿಗೆ, ಎಷ್ಟೋ ನಮ್ಮ ಮೊನ್ನೆ ಎಲ್ಲ ಈಗ ಟಿವಿನಲ್ಲೆಲ್ಲ ಅಭಿಮಾನಿಗಳು ಹುಡುಗಿರೆಲ್ಲ ಸಹೋದರಿಗಳು ಇರ್ತಾರಲ್ಲ, ಅವರೆಲ್ಲ ಹೇಳೋದನ್ನು ಕೇಳಿದೆ ನಾನು. ಬಟ್ ಅವ್ರಿಗೇನು ವಿಷಯ ಗೊತ್ತೇ ಇಲ್ಲ. ಸೊ ಹಾಗಾಗಿ ನಾವು ಏನೇ ಮಾಡಿದ್ರೂ ತಪ್ಪು ಅನ್ನಿಸ್ಬೋದು, ಬಟ್ ಇದರಲ್ಲಿ ತಪ್ಪಾಗಿದ್ದರೆ ನಾವು ತಿದ್ಕೊಳ್ತೀವಿ. ತಪ್ಪಿಲ್ಲ ಅಂತ ಹೇಳಿದಾಗ ನೀವು ನಮ್ಮ ಜೊತೆನಲ್ಲಿ ಇರಬೇಕು. ಎಲ್ಲರ ಜೊತೆನಲ್ಲಿ ಇದ್ದಾಗಲೇ ಯಾವತ್ತೂ ಮುಷ್ಟಿ ಆದಾಗ್ಲೇ, ನಮ್ಮ ಯಜಮಾನ್ರು ಹೇಳ್ದಂಗೆ 5 ಬೆರಳು ಈ ಮುಷ್ಟಿ ಯಾವತ್ತು ಗಟ್ಟಿ ಆಗುತ್ತೋ ಆವತ್ತು ಎಲ್ಲ ಕೆಲಸ ಆಗುತ್ತೆ. ನನಗೆಷ್ಟೇ ಕೇಳೋದು, ನಮ್ಮ ಜೊತೆಯಲ್ಲಿ ಇರ್ತೀರಾ ಇಲ್ಲ ನೀವುಗಳೇ ಮಾಡ್ತೀರಾ, ನಿಮಗಳಿಗೆ ಬಿಟ್ಟಿದ್ದು ಇದು. ಇದರಲ್ಲಿ ನಮ್ಮ ಸ್ವಾರ್ಥ ಏನೂ ಇಲ್ಲ. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಏನೇ ಆದ್ರೂ ಗಲಾಟೆನಲ್ಲಿ ಅದು ಇದರಲ್ಲಿ ಯಾವುದೂ ನಡೆಯೋದು ಬೇಡ. ಶಾಂತ ರೀತಿನಲ್ಲಿ, ಒಳ್ಳೆ ರೀತಿನಲ್ಲಿ ಯಾವುದೇ ಕೆಲಸ ಆದ್ರೂ ಬಹಳ ಮನಸ್ಸಿಗೆ ಸಂತೋಷ ಆಗುತ್ತೆ. ಇಷ್ಟೇ ನಾನು ಕೇಳ್ಕೊಳ್ಳೋದು ಎಲ್ರಿಗೂ.
ಅಮ್ಮ,
ನಿಮಗೇನು ಅನಿಸುತ್ತೆ ಅದನ್ನು ಮಾಡಿ.
ಒಂದು ಇತ್ತೀಚೆಗೆ ಒಂದಿಷ್ಟು ಚರ್ಚೆಗಳಲ್ಲಿ ತೊಡಗಿದಾಗ ಅಭಿಮಾನಿಗಳು ಮಾತನಾಡುವಂಥ ಸಂದರ್ಭದಲ್ಲಿ ಅವತ್ತು ವಿಷ್ಣುವರ್ಧನ್ ಸರ್ ಗೆಲ್ಲುವಾದಾಗ ಭಾರತೀ ಮೇಡಮ್ ಜೊತೆ ಮಾತುಕತೆಯನ್ನ ಸರ್ಕಾರ ನಡೆಸಿತ್ತಾ, ಹೇಗೆ ಅದಕ್ಕೆ ಒಪ್ಪಿಗೆ ಕೊಟ್ಟಿತ್ತು ಮತ್ತೆ ಯಾರೆಲ್ಲ ಇದ್ರು ಅನ್ನುವಂಥದ್ದು ಒಂದು ಸಾಕಷ್ಟು ಚರ್ಚೆಗೆ.
ಯಾಕೆ ಇಷ್ಟೆಲ್ಲ ಸಮಸ್ಯೆಗೆ?
ಆಗ ಮೈಸೂರಿಗೆ ಇದು ಇಲ್ಲಿ ಯಾವುದೂ ಆಗ್ತಾ ಇಲ್ಲ, ನೀವು ಬೇರೆ ಎಲ್ಲಾದರೂ ನೋಡಿ ಅಂದರು. ಇಲ್ಲೆಲ್ಲೂ ಜಾಗ ನಮಗೆ ಆವಾಗ ಕೊಟ್ಟಿಲ್ಲಪ್ಪ, ಇಲ್ಲ ಅಂತ ಹೇಳಿದ್ರು. ಆಗ ನಾನು ಹೇಳಿದ್ದು ಮೈಸೂರಿಗೆ ಹೋಗೋಣ. ಹಾಗಾಗಿ ಸರ್ಕಾರದವರೇ ನೀವು ಚೇಂಜ್ ಮಾಡೋ ಥರ ಇದ್ದರೆ ಮಾಡಿಕೊಡ್ತೀವಿ ಇದು. ಆವಾಗ ಮೈಸೂರಿಗೆ ಹೋಗಿ ಮೈಸೂರಲ್ಲಿ ಜಾಗ ನೋಡಿ ಮಾಡಿದ್ದು. ನಾವಾಗೂ ಬಲವಂತಿಂದ ಹೋಗಿದ್ದಲ್ಲ ಅಲ್ಲಿ. ನೀವು ಚೇಂಜ್ ಮಾಡೋ ಥರ ಇದ್ದರೆ ಚೇಂಜ್ ಮಾಡ್ಕೊಳ್ಳಿ ನೀವು.
ಅಲ್ಲ, ಈ ಅಭಿಮಾನ್ ಸ್ಟುಡಿಯೋ.